ನಮ್ಮ Siri Mana YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಹೃತ್ಪೂರ್ವಕ ಸ್ವಾಗತ. ದಯಮಾಡಿ ಎಲ್ಲರೂ ಕೂಡ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡ್ತಾ ಇರ್ತಕ್ಕಂತಹ ಈ ಸೊಪ್ಪಿನ ಗಿಡ ನೆಲಬಸಲೆ ಅಂತೇಳಿ ಕರಿತೇವೆ. ನೆಲಬಸಲೆಯನ್ನು ಪ್ರೋಟೀನ್ಯುಕ್ತ ಸೊಪ್ಪು ಅಂತಲೂ ಕೂಡ ಕರೀತಾರೆ. ಇದನ್ನು ಸಾಂಬಾರು ಮಾಡಲಿಕ್ಕೆ, ತಂಬುಳಿ ಮಾಡಲಿಕ್ಕೆ ಬಳಸ್ತೇವೆ. ತುಂಬ ಆರೋಗ್ಯಪೂರ್ಣವಾದಂತಹ ಸೊಪ್ಪಿದು. ಈ ಸೊಪ್ಪನ್ನು ಬೆಳೆಸೋದು ಬಹಳ ಸುಲಭ. ಇದರ ಒಂದು ಕಾಂಡದ ತುಂಡನ್ನು ನಾವು ನೆಟ್ಟರೆ ಸಾಕು, ಬೇಕಾದಷ್ಟು. ಇಲ್ಲಿ ನೋಡ್ತಾ ಇರೋದು ಮಲ್ಬೆರಿ ಅಥವಾ ರೇಷ್ಮೆ ಗಿಡ ಅಂತೇಳಿ ಕರಿತೇವೆ. ಇದನ್ನು ನಾನು ತಂದೆ ಉದ್ದೇಶ ಏನಪ್ಪ ಅಂದರೆ, ಇದರಲ್ಲಿ ಒಂದು ಗಿಡದಲ್ಲಿ ತುಂಬ ಚೆನ್ನಾಗಿ ಕಪ್ಪಾದ ಹಣ್ಣು ಕಾಣಿಸ್ತಾ ಇತ್ತು. ತಿಂದರೆ ಹುಳಿ ಮತ್ತು ಸಿಹಿ ಭರಿತವ ಮಿಶ್ರಿತವಾದಂತಹ ಹಣ್ಣು ತುಂಬ ಟೇಸ್ಟಾಗಿತ್ತು. ಅದು ನನಗೆ ತುಂಬ ಇಷ್ಟ ಆಯಿತು. ಇದನ್ನು ನಾನು ನವೋದಯ ಸ್ಕೂಲಲ್ಲಿ ನೋಡಿದ್ದೆ. ಹಾಗಾಗಿ ಅದರದ್ದೊಂದು ಕಡ್ಡಿಯನ್ನು ತಂದಾಕಿ ಬೆಳೆಸಿದ್ದೇನೆ. ತುಂಬ ರುಚಿಕರವಾದಂತಹ ಹಣ್ಣಿದು. ಹಾಗಾಗಿ ಅದರ ಒಂದು ವೆರೈಟಿಯನ್ನು ನಾನು ತಂದು ಬೆಳೆಸಿದ್ದೇನೆ. ಈಗ ನೋಡ್ತಾ ಇರ್ತಕ್ಕಂಥ ಈ ಗಿಡ ಪಪ್ಪಾಯಿ ಗಿಡ. ಈ ಪಪ್ಪಾಯಿ ಎಲೆಗಳ ಜ್ಯೂಸನ್ನು ಕುಡಿಲಿಕ್ಕೆ ವೈಟ್ ಪ್ಲೇಟ್ಲೆಟ್ಸ್ ಕಡಿಮೆ ಇದ್ದಾಗ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ. ಹಾಗೂ ಈ ಪಪ್ಪಾಯಿ ಹಣ್ಣುಗಳನ್ನು ತಿನ್ನೋದು ಕೂಡ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾದದ್ದು. ವಿಟಮಿನ್ ಎ ಮತ್ತು ವಿಟಮಿನ್ ಸಿ ರಿಚ್ ಆಗಿರ್ತಕ್ಕಂತಹ ಈ ಹಣ್ಣನ್ನು ಎಲ್ಲರೂ ಕೂಡ ಉಪಯೋಗಿಸ್ಬೋದು. ಅದರಲ್ಲೂ ಶುಗರ್ ಪೇಷಂಟ್ಸ್ ಹೆಚ್ಚಿಗೆ ಬಳಸೋದು ತುಂಬ ಉತ್ತಮ. ನಿಯಮಿತವಾಗಿ ಬಳಸಬೇಕು ಎಲ್ಲರೂ. ಈಗ ನೋಡ್ತಾ ಇರ್ತಕ್ಕಂಥದ್ದು ಹರಳು ಗಿಡ. ಮೊದಲೆಲ್ಲ ನಾವು ಹರಳೆಣ್ಣೆಯನ್ನು ಬಳಸ್ತಾ ಇದ್ವಿ. ಈಗ ಹರಳೆಣ್ಣೆ ಅಂದರೆ ಈಗಿನ ಮಕ್ಕಳು ಎಂಥ ಎಣ್ಣೆ ಅಂತ ಕೇಳುವಂಥ ಕಾಲ ಬಂದಿದೆ. ನಮ್ಮ ತಂದೆಯವರು ಎಲ್ಲರೂ ಇದನ್ನೆಲ್ಲ ಹರಳೆಣ್ಣೆಯನ್ನು ತಲೆಗೆ ಹಚ್ತಾ ಇದ್ರು. ಬೇಸಿಗೆ ಬಿರು ಬಿಸಿಲಿನಲ್ಲೂ ಕೂಡ ಕೆಲಸ ಮಾಡಿದರೆ ಅವರಿಗೆ ಆ ಬಿಸಿಲು ತಾಪ ತಟ್ತಾನೆ ಇರಲಿ. ಮಹತ್ವ ಇರೋದ್ರಿಂದ ಈ ಗಿಡವನ್ನು ನಾನು ಬೆಳೆಸಿದ್ದೇನೆ. ಇದು ಮರ ಹರಳು ಅಂತ ಕರಿತೇವೆ. ಮರದ ರೂಪದಲ್ಲಿ ಹಲವಾರು ವರ್ಷಗಳ ಕಾಲ ಇದು ಇರುತ್ತೆ. ಹಾಗಾಗಿ ಮರ ಹರಳು ಗಿಡವನ್ನು ನಾನೀಗ ಬೆಳೆಸಿರೋದು. ನೆಕ್ಸ್ಟ್ ಈಗ ನೀವು ನೋಡ್ತಾ ಇರ್ತಕ್ಕಂಥ ಗಿಡ ಬಸಳೆ. ಬಸಳೆ ಸೊಪ್ಪು ಎಲ್ರಿಗೂ ಗೊತ್ತಿರುವಂಥದ್ದು. ಇದರ ಒಂದು 4 ಎಲೆಗಳನ್ನು ಬಾಯಲ್ಲಿ ಹಾಕಿ ಜಿಗಿದಿಟ್ಕೊಳ್ಳೋದ್ರ ಬಾಯಿ ಹುಣ್ಣು ಆಗಿದ್ದರೆ ವಾಸಿಯಾಗುತ್ತೆ ಅಂತ ನಮಗೆ ಗೊತ್ತಿದೆ. ಇದರ ತಂಬುಳಿಯನ್ನು ಕೂಡ ನಾವು ಬಳಸ್ತೇವೆ. ಈ ನನಗೆ ಬಾಯಿ ಹುಣ್ಣಾದಾಗ ಇದರ ಎಲೆಗಳನ್ನು ನಾನು ನಿಯಮಿತವಾಗಿ ಆಗಾಗ್ಗೆ ಬಳಸ್ತಾ ಇರ್ತೇನೆ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಹೀರೆಕಾಯಿ. ಹೀರೆಕಾಯಿ ಗಿಡಗಳಲ್ಲಿ ಬೇರೆ ಬೇರೆ ವೆರೈಟಿ ಇದೆ. ನಮ್ಮ ಹಿತ್ತಲಲ್ಲಿರ್ತಕ್ಕಂಥ ಈ ಹೀರೆಕಾಯಿ ಗಿಡ ತುಪ್ಪ ಹೀರೆ ಗಿಡ, ತುಪ್ರೆ ಗಿಡ ಅಂತ ಕಾಯಿ ಅಂತ ಕೂಡ ಕರಿತೇವೆ. ಈ ಗಿಡದಲ್ಲಿ ಬರ್ತಕ್ಕಂಥ ಕಾಯಿಗಳನ್ನು ಈಗ ನೆಕ್ಸ್ಟ್ ನೋಡ್ತಾ ಇರ್ತಕ್ಕಂಥದ್ದು ಲಕ್ಕಿ ಗಿಡ. ಇದು ತುಂಬ ಉತ್ತಮವಾದದ್ದು, ಆಯುರ್ವೇದ ಮಹತ್ವ ಹೊಂದಿರತಕ್ಕಂಥದ್ದು. ಪೂಜೆಗೆ ನಾವು ಪತ್ರೆಗಳನ್ನು ಇದರ ಪತ್ರೆಗಳನ್ನು ನಾವು ಬಳಸ್ತೇವೆ. ನೋವು ನಿವಾರಕ ತೈಲಗಳಲ್ಲಿ ಇದನ್ನು ಬಳಸ್ತೇವೆ. ಅಷ್ಟೇ ಅಲ್ಲ, ಈ ಗಿಡ ನಮ್ಮ ಮನೆ ಹತ್ರ ಇದ್ದರೆ ಯಾವ ದುಷ್ಟಶಕ್ತಿಗಳು ಮನೆ ಒಳಗೆ ಪ್ರವೇಶ ಮಾಡುವುದಿಲ್ಲ ಅನ್ನುವ ಒಂದು ನಂಬಿಕೆ ಕೂಡ ನಮ್ಮ ಜನಮಾನಸದಲ್ಲಿದೆ. ನೆಕ್ಸ್ಟು ಎಳ್ಳಿ ಗಿಡ. ಎಳ್ಳಿ ಗಿಡ ನಮ್ಮ ಕೈತೋಟದಲ್ಲಿ ಇದೆ, ಆದರೆ ಇದರ ಫಸಲೆಲ್ಲ ಕಟಾವಾಗಿ ಹೋಗಿ ಯಾವುದೇ ಫಸಲು ಇದರಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ನೆಕ್ಸ್ಟು ನಾನು ಲೆಮನ್ ಗ್ರಾಸ್ ಗಿಡವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಲೆಮನ್ ಗ್ರಾಸ್ ಇದು ಕೂಡ ಔಷಧಿ ಸಸ್ಯ. ಈ ಔಷಧಿ ಸಸ್ಯ ಎಷ್ಟೊಂದು ಉಪಯುಕ್ತ ಅಂದರೆ ಇದರ ತೈಲವನ್ನು ನಾವು ಆಯುರ್ವೇದದಲ್ಲಿ ಬಳಸ್ತೇವೆ. ನಾವು ಇದರ ಟೀಯನ್ನು ಕುಡಿಲಿಕ್ಕೆ, ಲೆಮನ್ ಟೀ ಮಾಡಲಿಕ್ಕೆ ಇದನ್ನು ಬಳಸ್ತೇವೆ. ಹಾಗೂ ನಾವು ದಿನನಿತ್ಯ ಬಳಸುವಂತಹ ಚಹಾದಲ್ಲಿ ಇದರ ಒಂದೆರಡು ಎಲೆಗಳನ್ನು ಪೀಸ್ ಮಾಡಿ ಹಾಕೋದ್ರಿಂದ ಟೀ ತುಂಬ ಸ್ವಾದಿಷ್ಟವಾಗಿರುತ್ತೆ. ಈಗ ನೋಡ್ತಾ ಇರ್ತಕ್ಕಂಥದ್ದು ಬದನೆ ಗಿಡ. ಇದು ಬದನೆಯ ಒಂದು ಜಾತಿ. ಇದನ್ನು ಮುಸುಕು ಬದನೆ ಅಂತೇಳಿ ಕರಿತೇವೆ. ಯಾಕೆಂದರೆ ಈ ಬದನೆಕಾಯಿ ತುಂಬ ಅದರ ಒಂದು ಕವರ್ ಆಗಿರುತ್ತೆ, ಹಾಗಾಗಿ ಇದನ್ನು ಮುಸುಕು ಬದನೆ ಅಂತೇಳಿ ಕರಿತೇವೆ. ಬೇರೆ ಬೇರೆ ಬದನೆಗಳು, ಮೈಸೂರು ಬದನೆ, ಮಂಗಳೂರು ಗುಳ್ಳ ಇವೆಲ್ಲ ಇದ್ದಾವೆ. ಇಲ್ಲಿರ್ತಕ್ಕಂಥದ್ದು ಮುಸುಕು ಬದನೆ. ವಿಶೇಷವಾಗಿ ಇದ್ದಿದ್ದರಿಂದ ಇದನ್ನು ತೊಗೊಂಬಂದು ಇಲ್ಲಿ ಹಾಕಿದ್ದೇನೆ. ಈ ಗಿಡ ತುಂಬ ದೊಡ್ಡದಾದಾಗ ತಂದು ಹಾಕಿದ್ರಿಂದ ಇದು ತುಂಬ ಚೆನ್ನಾಗಿ ಬಂದಿಲ್ಲ. ಕರಿಬೇವಿನ ಗಿಡ ಎಲ್ಲರ ಹಿತ್ತಲಲ್ಲಿ ಇರಬೇಕಾದಂತಹ ಗಿಡ. ದಯಮಾಡಿ ಎಲ್ಲರೂ ಕೂಡ ಇದನ್ನು ಬೆಳೆಸಿ ಬಳಸಿ ಅಂಥೇಳಿ ಹಾರೈಸ್ತಾ, ನೀವೆಲ್ಲರೂ ಕೂಡ ಇಲ್ಲಿವರೆಗೆ ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.